ಫ್ರೆಂಡ್ಸ್, ಎಲ್ಲರೂ ಹೋಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನಿಲ್ಲ ಫ್ರೆಂಡ್ಸ್, ಕೆಲಸ ಇತ್ತು ತುಂಬ. ಇವತ್ತು ನಮ್ಮ ಅಕ್ಕನ ಬರ್ತಡೇ, ಕೇಕ್ ತರಕ್ಕೆಲ್ಲ ಹೋಗ್ಬೇಕು. ಅದಕ್ಕೆ ಇವತ್ತು ಏನಿಲ್ಲ ಫ್ರೆಂಡ್ಸ್, ಛತ್ರಿ ಮಾಡಿದ್ದು. ಛತ್ರಿ ತೋರಿಸ್ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವತ್ತೇನು ಲಾಂಗ್ ವಿಡಿಯೋ ಇಲ್ಲ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ದುಡ್ಡಲ್ಲಿ ಮಾಡಿದ್ದೀನಿ ನೋಡಿ. ಮಳೇಲಿ ನೆಂದರೂ ಏನಾಗಲ್ಲ ಫ್ರೆಂಡ್ಸ್ ಇದು, ಅದಕ್ಕೆ ಈ ಥರ ವುಡ್ಡಲ್ಲಿ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಜಾಲರಿ ಕೊಟ್ಟಿದ್ದೀನಿ ನೋಡಿ. ಎಲ್ಲ ಇವೆಲ್ಲ ಹೊಡೆದಾಗೈತೆ, ಇದೊಂದು ಹೊಡಿಬೇಕು. ಇದೊಂದು ಇಲ್ಲಿಗೆ ಹಿಂಗೆ ಹೊಡಿತೀವಿ ಫ್ರೆಂಡ್ಸ್. ಇಲ್ಲಿಗೆ ಮಳೆ ಕೊಟ್ಬಿಟ್ಟು ಇಲ್ಲಿ ಹಿಂಗೆ ಗ್ರಿಪ್ ಕೂರಿಸ್ತೀವಿ ನೋಡಿ. ಈ ಥರ ಗ್ರಿಪ್ ಕೂರಿಸ್ತೀವಿ, ಎಲ್ಲ ಕೂರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಕಾಣಿಸ್ತದೆ ನಮ್ಮ ಛತ್ರಿ. ಒಂದು ಹತ್ತಕ್ಕಿ ಆರಾಮಾಗಿ ಕುತ್ಕೊಬೋದು ಫ್ರೆಂಡ್ಸ್ ನೋಡಿ. ನಮ್ಮ ಹತ್ರ ಏಳೆಂಟು ಅಕ್ಕಿ ಏನೋ ಐತೆ, ಇಷ್ಟಿರಲಿ ಅಂದ್ಬಿಟ್ಟು ಇಷ್ಟು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಐತೆ. ಇದೊಂದು ಹೊಡ್ಕೊಬೇಕು ನೋಡಿ, ಇದೊಂದು ಹೊಡ್ಕೊಬೇಕು. ಎಲ್ಲ ಹೊಡೆದಿದ್ದೀನಿ. ಮಳೆ ಎಲ್ಲ ಮಳೆ ಏಟೆಲ್ಲ ಚೆನ್ನಾಗಿ ತಿನ್ನುತ್ತೆ ಫ್ರೆಂಡ್ಸ್. ಸುಮ್ಮನೆ ಸಿಂಪಲಾಗಿ ಹೊಡಿದ್ರೆ ಸಾಕು, ಕಚ್ಕೊಂಬಿಡುತ್ತೆ ನೋಡಿ. ನಾಳೆ ಇದನ್ನೆಲ್ಲ ಮೇಲೆ ಹೊಡಿತೀನಿ, ಅದನ್ನ ವೀಡಿಯೋ ಮಾಡ್ತೀನಿ. ಇವತ್ತಿಷ್ಟೇ ಫ್ರೆಂಡ್ಸ್. ಕೇಕ್ ತರಕ್ಕೆ ಹೋಗ್ಬೇಕು, ನಮ್ಮ ಅಕ್ಕನ ಬರ್ತಡೇ ಐತೆ, ಇವಾಗ ಹೋಗ್ತೀವಿ ನೋಡಿ. ಇಷ್ಟು ಬ ಇಷ್ಟು ಕಾಣಿಸ್ತದೆ ಫ್ರೆಂಡ್ಸ್ ನೋಡಿ. ಇಷ್ಟೇ ಇವತ್ತಿನ ಟಾಪಿಕ್ಕು ಫ್ರೆಂಡ್ಸ್. ನಾಳೆ ಇನ್ನೊಂದು ಟಾಪಿಕ್ ಜೊತೆ ಬರ್ತೀನಿ. ಪ್ಲೀಸ್ ಹೊಸಬ್ರು ಯಾರು ಬಂದಿದ್ದರೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಫ್ರೆಂಡ್ಸ್ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Bye friends.